ತರಗತಿ ಮುಗಿಯಿತು, ಶಾಲೆಯು ಬಿಟ್ಟಿತು, ನಡೆಯುತ ಸೇರಿದೆ ಮನೆಯನ್ನು. ತರಗತಿ ಮುಗಿಯಿತು, ಶಾಲೆಯು ಬಿಟ್ಟಿತು, ನಡೆಯುತ ಸೇರಿದೆ ಮನೆಯನ್ನು. ಗುರುಗಳು ಕಲಿಸಿದ ಪಾಠವ ಓದಿದೆ, ಬರೆಯುತ ಕಲಿತೆನು ಪಾಠವನು. ಗುರುಗಳು ಕಲಿಸಿದ ಪಾಠವ ಓದಿದೆ, ಬರೆಯುತ ಕಲಿತೆನು ಪಾಠವನು. ತರಗತಿ ಮುಗಿಯಿತು, ಶಾಲೆಯು ಬಿಟ್ಟಿತು, ನಡೆಯುತ ಸೇರಿದೆ ಮನೆಯನ್ನು. ಶಾಲೆ ಪರೀಕ್ಷೆಯ ಅಂಕವ ತೋರಲು ಅಮ್ಮನು ನೀಡಿದ ಸಿಹಿ ಮುತ್ತು. ಶಾಲೆ ಪರೀಕ್ಷೆಯ ಅಂಕವ ತೋರಲು ಅಮ್ಮನು ನೀಡಿದ ಸಿಹಿ ಮುತ್ತು. ಮಮತೆಯ ತೋರುತ ಮಡಿಲಲಿ ಕೂರಿಸಿ ತಾಯಿಯು ಕೊಟ್ಟಳು ಕೈ ತುತ್ತು. ಮಮತೆಯ ತೋರುತ ಮಡಿಲಲಿ ಕೂರಿಸಿ ತಾಯಿಯು ಕೊಟ್ಟಳು ಕೈ ತುತ್ತು. ತರಗತಿ ಮುಗಿಯಿತು, ಶಾಲೆಯು ಬಿಟ್ಟಿತು, ನಡೆಯುತ ಸೇರಿದೆ ಮನೆಯನ್ನು. ನನ್ನಯ ಗೆಲುವಿನ ವಿಷಯವನರಿತರೆ ಅಮ್ಮನು ಸಂತಸಗೊಳ್ಳುವಳು. ನನ್ನಯ ಗೆಲುವಿನ ವಿಷಯವನರಿತರೆ ಅಮ್ಮನು ಸಂತಸಗೊಳ್ಳುವಳು. ನೋವಲಿ ಅಳುತಿರೆ ತಕ್ಷಣ ಬರುವಳು, ತಾನು ಕಂಬನಿಗರೆಯುವಳು. ನೋವಲಿ ಅಳುತಿರೆ ತಕ್ಷಣ ಬರುವಳು, ತಾನು ಕಂಬನಿಗರೆಯುವಳು. ತರಗತಿ ಮುಗಿಯಿತು, ಶಾಲೆಯು ಬಿಟ್ಟಿತು, ನಡೆಯುತ ಸೇರಿದೆ ಮನೆಯನ್ನು. ಅಮ್ಮನು ಅಪ್ಪನು ಕಾಣುವ ದೇವರು, ತೋರುವ ಅವರಲಿ ಭಕ್ತಿಯನು. ಅಮ್ಮನು ಅಪ್ಪನು ಕಾಣುವ ದೇವರು, ತೋರುವ ಅವರಲಿ ಭಕ್ತಿಯನು. ಅನುದಿನ ಚರಣಕ್ಕೆ ವಂದನೆ ಸಲ್ಲಿಸಿ ಹರಸುವರವರು ನಮ್ಮನ್ನು. ಅನುದಿನ ಚರಣಕ್ಕೆ ವಂದನೆ ಸಲ್ಲಿಸಿ ಹರಸುವರವರು ನಮ್ಮನ್ನು. ತರಗತಿ ಮುಗಿಯಿತು, ಶಾಲೆಯು ಬಿಟ್ಟಿತು, ನಡೆಯುತ ಸೇರಿದೆ ಮನೆಯನ್ನು. ಗುರುಗಳು ಕಲಿಸಿದ ಪಾಠವ ಓದಿದೆ, ಬರೆಯುತ ಕಲಿತೆನು ಪಾಠವನು. ತರಗತಿ ಮುಗಿಯಿತು, ಶಾಲೆಯು ಬಿಟ್ಟಿತು, ನಡೆಯುತ ಸೇರಿದೆ ಮನೆಯನ್ನು. ನಡೆಯುತ ಸೇರಿದೆ ಮನೆಯನ್ನು.